ಅಲ್ಲ, ಅದೇನ್ ವಿಶೇಷ? ವಿಶ್ವಾಮಿತ್ರರು ಹೇಳ್ತಾರೆ, ಕರ್ದವ್ರ ಮನೆಗೆಲ್ಲ ರಾಮ ಬರಲ್ಲ, ಬಂದು ಯಜ್ಞ ರಕ್ಷಣೆ ಮಾಡೋಲ್ಲ. ವಿಶ್ವಾಮಿತ್ರರು ಕರೆದ್ರೆ ಬರ್ದೇ ಇರಲ್ಲ. ವಿಶ್ವಾಮಿತ್ರರು ಕರಿಬೇಕು, ರಾಮ ಹೋಗ್ಬೇಕು. ಇದ್ರಲ್ಲಿ ನಮ್ಗೊಂದು ಕಥೆ ಇದೆ. ಏನ್ ಕತೆ? ನೀವು ವಿಶ್ವಾಮಿತ್ರರಾಗಿ ರಾಮನ್ ಕರೀರಿ. ವಿಶ್ವಾಮಿತ್ರರಾಗೋದು ಅಂದ್ರೆ ಏನಾಚಾರ್ಯ, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ತಪಸ್ ಅಲ್ಲೇ ಅಲ್ಲ. ವಿಶ್ವಾಮಿತ್ರರು ಅಂದ್ರೆ ಗಾಯತ್ರಿ, ಗಾಯತ್ರಿ ಅಂದ್ರೆ ವಿಶ್ವಾಮಿತ್ರರು. ವಿಶ್ವಕ್ಕೆ ಮಿತ್ರರು ವಿಶ್ವಾಮಿತ್ರರು. ವಿಶ್ವಾಮಿತ್ರರ ಹೆಸರು ಬೇರೆ, ಆದ್ರೆ ಅವರಿಗೆ ಮುಂದೆ ವಿಶ್ವಾಮಿತ್ರ ಅಂತ ಬರ್ತಾ ಇದೆ. ಗಾದಿರಾಜನ ಮಗ ಶರದ್ವಾನ್ ಅಂತ, ಅವನು ಮುಂದೆ ವಿಶ್ವ ತಪಸ್ಸು ಮಾಡಿ ಇಂಥ ದೊಡ್ಡ ಒಂದು ಪದವಿಯನ್ನ, ಬ್ರಹ್ಮ ಋಷಿ ಪದವಿಯನ್ನ ಪಡೆದದ್ದು. ಆ ಮುನಿ ಕಂಡ ಮಂತ್ರ ಇದು ನೋಡಿ. ಜನಗಣ ಮನ ನ್ಯಾಷನಲ್ ಅಂತ ರಾಷ್ಟ್ರಗೀತೆ ಅಂತಾರೆ ಅಲ್ವಾ? ಹಾಗೆ ಗಾಯತ್ರಿ ವಿಶ್ವಗೀತೆ. ಅದಕ್ಕೆ ಅದನ್ನು ಕೊಟ್ಟವರು ವಿಶ್ವಕ್ಕೆ ಮಿತ್ರರು. ಭಗವಂತ ಎಲ್ಲ ಮನುಕುಲದ ಸ್ನೇಹಿತ ಅಂತ ಆಚಾರ್ಯರು ಹೇಳ್ತಾರೆ. ವಿಷ್ಣುರ್ಮೇ ಪರಮ ಸುಹೃತು, ಜೀವನಿಗೆ ಆತ್ಯಂತಿಕ ಗೆಳೆಯ ಭಗವಂತ. ಅವನ ಸ್ಮರಣೆ ಮಾಡೋದೇ ಗಾಯಂತಂ ತ್ರಾಯತೆ. ಮೂರು ಕಾಲದಲ್ಲಿ ಗಾಯನ ಮಾಡುವ ಮಿತ್ರ ಆ ಭಗವಂತಂದದು. ಅದಕ್ಕೆ ವಿಶ್ವಾಮಿತ್ರ. ವಿಶ್ವಕ್ಕೆ ಮಿತ್ರರಾದರೂ ಈ ಮಂತ್ರವನ್ನ ಕೊಟ್ಟು ವಿಶ್ವಾಮಿತ್ರರು ಅಂತ. ವಿಶ್ವಾಮಿತ್ರ ಗುಣ ಇದ್ದದ್ದಕ್ಕಾಗೆ ರಾಮ ಅವರಿಂದ ಬಂದ. ನಮ್ಮಲ್ಲಿ ಏನು ಗುಣವೇ ಇಲ್ಲ ರೀ. ಏನ್ ಗುಣ ಅಂದ್ರೆ ನಾವ್ ಯಾರಿಗೂ ಮಿತ್ರರಲ್ಲ. ನಮ್ಮನ್ ಕಂಡ್ರೆ ಯಾರಿಗೂ ಆಗಲ್ಲ, ನಮಗೂ ಯಾರನ್ ಕಂಡ್ರೂ ಆಗಲ್ಲ. ಗಂಡನ್ ಕಂಡ್ರೆ ಹೆಂಡತಿಗಾಗಲ್ಲ, ಹೆಂಡತಿನ ಕಂಡ್ರೆ ಗಂಡಂಗಾಗಲ್ಲ, ಗಂಡ ಹೆಂಡತಿಗೆ ಮಕ್ಳು ಕಂಡ್ರಾಗಲ್ಲ, ಮಕ್ಕಳಿಗೆ ಅಪ್ಪನ್ ಕಂಡ್ರಾಗಲ್ಲ, ಹಿಂದಿನ ಮನೆ ಮುಂದಿನವ್ರು ಕಂಡ್ರಾಗಲ್ಲ, ಗುರುಗಳಿಗೆ ಶಿಷ್ಯರಾಗಲ್ಲ, ಶಿಷ್ಯರು ಗುರುಗಳು. ಯಾರಿಗೆ ಯಾರಾಗತ್ತೆ? ಜೀವನ ಬರ್ತಿ ನಮಗೆ ಕೋಮ ಕಾಮ ಇದ್ರೊಳಗೆ. ದೇವರಲ್ಲಿ ಪ್ರೇಮ ಬೇಕು, ಎಲ್ಲರ ಒಳಗೆ ಭಗವಂತ ಇದ್ದಾನೆ. ಈ ರೀತಿ ವಿಶ್ವವನ್ನೇ ಪ್ರೀತಿಸಿದ ಮಹಾನುಭಾವರು ವಿಶ್ವಾಮಿತ್ರರು. ವಿಶ್ವಕ್ಕೆ ಗಾಯತ್ರಿಯನ್ನ ಕೊಟ್ಟ ಮಹಾನುಭಾವರು. ಒಂದರ್ಥ ಆದ್ರೆ ಚೆನ್ನಾಗಿ ಗಾಯತ್ರಿ ಮಾಡು, ಗಾಯತ್ರಿ ಪ್ರತಿಪಾದ್ಯನಾದ ರಾಮನನ್ನ ಬೇಡು. ತಾತ್ಪರ್ಯ ಏನು ಗೊತ್ತಾ? ಗಾಯತ್ರಿಯನ್ನು ಅಥವಾ ಯಾವುದೇ ಕರ್ಮವನ್ನ ಮಾಡಿ ದೇವರನ್ನು ಬಿಟ್ಟು ಬೇರೆದನ್ನ ಬೇಡಬೇಡ. ಪುರುಷಾರ್ಥ ರೂಪನು ಹರಿಯು ಲೋಕಕ್ಕೆ ಎಂದು ಸದುಪಾಸನೆಯ ಗೈದವರಿಗಿತ್ತಪನು ತನ್ನ. ಕೆಲವರು ದೇವರ ಪ್ರಾರ್ಥನೆ ಮಾಡ್ತಾರೆ, ಗಾಯತ್ರಿ ಮಾಡ್ತಾರೆ. ಯಾಕೆ? ಧರ್ಮಕ್ಕಾಗಿ, ಅರ್ಥಕ್ಕಾಗಿ, ಕಾಮಕ್ಕಾಗಿ. ಪ್ರಯೋಜನ ಇಲ್ಲ. ಇನ್ ಕೆಲವರು ಉತ್ತಮರು ಮೋಕ್ಷಕ್ಕಾಗಿ ಅಂತಾರೆ, ಅದು ಅಲ್ಲ. ಅದಕ್ಕಿಂತಲೂ ಉತ್ತಮರು ಯಾರಂದ್ರೆ ದೇವರಿಗಾಗಿ ಗಾಯತ್ರಿ ಮಾಡ್ತಾರ. ಗಾಯತ್ರಿ ಮಾಡ್ಬೇಕು ಯಾಕೆ? ಭಗವಂತ ನೀನು ನನ್ನ ಜೀವನ ಯಜ್ಞವನ್ನ ರಕ್ಷಣೆ ಮಾಡು, ಮಾಡುವ ಸಾಧನೆಯ ಸಂರಕ್ಷಕ ನೀನಲ್ಲದೆ ಮತ್ತಾರು. ಹಾಗಾದ್ರೆ ಗಾಯತ್ರಿ ಮಾಡಿ ರಾಮನನ್ನ ಕರೀರಿ, ವಿಶ್ವಕ್ಕೆ ಮಿತ್ರರಾಗಿ ರಾಮನನ್ನ ಕರೀರಿ. ಸುಮ್ಮನೆ ರಾಮನ್ ಯಾವಾಗಂದ್ರೆ ಅವಾಗ ಕರೆದ್ರೆ ಬರಲ್ಲ. ಜೀವನವನ್ನೇ ಯಜ್ಞವನ್ನಾಗಿ ಮಾಡಿ ರಾಮನ್ ಕರೀರಿ, ಬರ್ತಾನೆ. ನಮ್ಮ ಜೀವನದಲ್ಲಿ ಯಜ್ಞದ ಕಾನ್ಸೆಪ್ಟೇ ಇಲ್ಲ. ಬೆಳಗ್ಗೆಯಿಂದ ರಾತ್ರಿ ಮಾಡುವ ಕರ್ಮ ಯಜ್ಞ ಆಗ್ಬೇಕು. ಯಜ್ಞ ಅಂದ್ರೆ ಹೋಮ ಅಲ್ಲ, ಯಜ್ಞ ಅಂದ್ರೆ ಪೂಜಾ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ಆಗ್ಬೇಕು. ಪೂಜಾ ಅಂದ್ರೆ ಯೋಗ, ಅಂದ್ರೆ ಯೋಗ ಕರ್ಮಸು ಕೌಶಲಂ. ಯಾವ ಕರ್ಮ ಹೇಗ್ ಮಾಡಿದ್ರೆ ಭಗವಂತ ಪ್ರೀತನಾಗ್ತಾನೋ ಆ ಕರ್ಮವನ್ನ ಹಾಗೆ ಮಾಡೋದೇ ಭಗವಂತನ ಪೂಜಾ. ಊಟ ಹೇಗ್ ಮಾಡೋದು? ನಿಂತು ಮಾಡಿದ್ರೆ, ಕೂತ್ ಮಾಡಿದ್ರೆ, ಮಲಗ ಮಾಡಿದ್ರೆ ಆಗಲ್ಲ. ಈ ಪರಿಯ ಲುಂಬನರ ನಿತ್ಯೋಪವಾಸಿ ನಿರಾಮಯ ನಿಷ್ಪಾಪಿ ನಿತ್ಯ ಮಹತ್ಸು ಯಜ್ಞಗಳ ಆಚರಿಸಿದುವ. ಉಣುವ ಊಟ ಅದು ಭಗವಂತನ ಪೂಜಾ. ನೋಡಿ, ಸುಮ್ಮನೆ ಬೆಳಗಾಗಿ ಹೇಳ್ತೀರಿ, ಮುಖ ತೊಳ್ಕೊಳ್ತಿರಲ್ಲ, ಅದು ದೇವರ ಪೂಜೆ ಆಗ್ಬೇಕು. ಹೇಗೆ? ಏನಿಲ್ಲ, ಈ ಕೈ ಒಳಗೆ ಭಗವಂತ ನಿನ್ ಕೈ ಇದೆ, ಈ ಮುಖದ ಒಳಗೆ ನಿನ್ನ ಮುಖ ಇದೆ, ನಿನ್ನ ಕೈಯಿಂದ ನಿನ್ನ ಮುಖವನ್ನ ಪ್ರಕ್ಷಾಳನೆ ಮಾಡ್ತಾ ಇದ್ದೀನಿ ಅಂದ್ರೆ ಪೂಜೆ. ದೇವರ ನೆನಪು ತಂದು ಕೊಡುವ ಕರ್ಮವೇ ಭಗವಂತನ ಆರಾಧನಾ. ಹಲ್ಲು ಉಜ್ಜುತ್ತೀರಿ, ದಂತದೊಳು ಹಂಸಾಖ್ಯ, ಭಗವಂತ ಹಂಸನಾಮಕ ಪರಮಾತ್ಮ ನೀ ಇದ್ದೀಯ, ನಿನ್ನ ಪೂಜೆ, ನೀ ಆಯ್ತು ಪೂಜೆ. ಈ ಒಂದು ಅನುಸಂಧಾನದಿಂದ ಮಾಡಿದಾಗ ಮಾತ್ರ ನೀವು ಮಾಡುವ ಎಲ್ಲ ಕರ್ಮ ಅದು ಯಜ್ಞ ಆಗತ್ತೆ. ಆ ಯಜ್ಞದ ರಕ್ಷಣೆಗಾಗಿ ರಾಮ ಬರ್ತಾನೆ. ವಿಶ್ವಾಮಿತ್ರರಾಗಿ ಯಜ್ಞವನ್ನ ಮಾಡ್ತಾ ರಾಮನನ್ನ ಕರೆದದ್ದೇ ಆದ್ರೆ ಎಷ್ಟು ಪ್ರತಿಬಂಧಕಗಳಿದ್ರು ರಾಮ ಅವನ್ನೆಲ್ಲ ದೂಡಿ ತಾನು ಬರ್ತಾನೆ. ಹಿಂದಿಂದೆ ಬರ್ತಾನಂತೆ ರಾಮ. ನೀವು ಯಜ್ಞವನ್ನ ಮಾಡ್ತೀರಿ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಒಡಲ ನೆರಳಂದದಲ್ಲಿ ಎಮ್ಮೊಡನೆ ತಿರುಗುವನು. ನೀವು ದೇವರನ್ನ ಪ್ರಾರ್ಥನೆ ಮಾಡಿ ಮುಂದೆ ಹೋಗ್ತಾ ಇರ್ರಿ. ಬಕುತ ಜನ ಮುಂದೆ, ನೀನವರ ಹಿಂದೆ. ವಿಶ್ವಾಮಿತ್ರೇಣ ನೀತಃ, ವಿಶ್ವಾಮಿತ್ರರು ಕರ್ಕೊಂಡು ಹೋದ್ರಂತೆ. ರಾಮ ಬಂದದ್ದು ಅನ್ನೋದಕ್ಕಿಂತಲೂ ವಿಶ್ವಾಮಿತ್ರರು ಕರ್ಕೊಂಡು, ಆ ವಿಶ್ವಾಮಿತ್ರರ ಭಕ್ತಿ, ಅವರ ಸಾಧನೆ ರಾಮಂಗೆ ಅವರನ್ನು ಬಿಟ್ಟಿರ್ಲಿಕ್ಕಾಗ್ಲಿಲ್ಲ. ಹಿಂದಿಂದೆ ಬಕುತ ಜನ ಮುಂದೆ, ನೀನವರ ನಿಂದೆ. ಹುಟ್ಟು ಹರಿಗೋಲು ಮುಂದಲ್ಲದೆ ಹುಟ್ಟುತ್ತಾ ಮುಂದೇನೋ ಅಂತಾರೆ ದಾಸರಾಯರು. ಹರಿಗೋಲು ಮುಂದು ದಾಟಿಸುವ ಕೋಲು ಅದು ನೀನು ಅಲ್ವಾ, ಕೋಲು ನೀನು, ಮುಂದೆ ನಾವು ಭಕ್ತರು ಮುಂದೆ. ರಥ ಭರತ ರಾತ್ರಿ ನೋಡಿ, ಕೃಷ್ಣನ್ ರಥ ಮುಂದೆ ಭಕ್ತರು, ಹಿಂದೆ ಭಗವಂತ ಅಲ್ಲ. ಯಾರು ಹಿಂದಿನ ತಳ್ಕೊಂಡು ಹೋಗ್ತಾರ, ಮುಂದಿಂದ ಎಳ್ಕೊಂಡು ಭಕ್ತರ ಮುಂದೆ ನಾನು ಹಿಂದೆ, ಭಗವಂತ ಅಂತ ನಾನು ಯಾಕೆ ಹಿಂದೆ ಅಂದ್ರೆ, ನನ್ನನ್ನು ನೋಡೋ ಬರದಲ್ಲಿ ಸಾಧನ ಮಾಡುವ ಅರ್ಜೆಂಟಲ್ಲಿ ನೀವೆಲ್ಲಾರು ಎಡವು ಗೆಡವು ಬಿದ್ರೆ ಏನ್ ಮಾಡೋದಪ್ಪ, ಅದಕ್ಕೆ ನಾನು ಹಿಂದೆ ಇರ್ತೀನಿ, ನೀವೆಲ್ಲಿಯೂ ಎಡವು ಬೀಳಬಾರ್ದು, ಹಾಗೆ ನೋಡ್ಲಿಕ್ಕೆ ನಾನು ನಿಮ್ ಹಿಂದಿಂದ ಹಿಂದಿಂದ ಇರ್ತೀನಿ ಅಂತ ಭಗವಂತ ನಮ್ಮ ಹಿಂದೆ ಹಿಂದೆ ಬರ್ತಾನಂತೆ. ವಿಶ್ವಾಮಿತ್ರರು ಮುಂದೆ. ಇದರರ್ಥ ಸಾಧನೆ ಮಾಡುವವರು, ಮಾಡುವ ಎಲ್ಲ ಕರ್ಮವನ್ನು ಭಗವಂತನ ಪೂಜಾ ಅಂತ ಮಾಡುವವರು, ಯಜ್ಞಾನುಸಂಧಾನದಿಂದ ಮಾಡುವವರು ಎಲ್ಲರಿಗಿಂತ ಮುಂದೆ.